ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಿನ್ನೆ ಒಂದು ಲಾಗ್ ಹಾಕಿದ್ದೆ, ಅದರದ್ದೇ ಇದು ಭಾಗ ಟು ಸ್ನೇಹಿತರೆ ಲಾಗ್ ಇವತ್ತಿಂದು. ನಾವು ಶೃಂಗೇರಿಗೆ ಬಂದ್ವಿ. ಶೃಂಗೇರಿಗೆ ಬರೋಷ್ಟರಲ್ಲಿ ಅಲ್ಲೇ ಒಂದೂವರೆ ಆಗಿತ್ತು. ನೋಡಿ ಸ್ನೇಹಿತರೆ, ಅಲ್ಲೇ ಎಷ್ಟೊಂದು ಜನ ಬಂದಿದ್ದರು. ನಾವು ಒಳಗಡೆ ಹೋದ್ವಿ. ಅಷ್ಟರಲ್ಲಿ ಫಸ್ಟು ಪ್ರಸಾದ ಮಾಡಿಬಿಡ್ರಿ, ಕ್ಲೋಸ್ ಆಗುತ್ತೆ ಅಂತ ಅಲ್ಲಿ ಹೇಳ್ತಾ ಇದ್ದರು. ಹಾಗಾಗಿ ಫಸ್ಟು ಪ್ರಸಾದ ಮಾಡಿಬಿಡೋಣ, ಆಮೇಲೆ ದರ್ಶನ ಮಾಡೋಣ ಅಂತಂದು ಫಸ್ಟು ಪ್ರಸಾದ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಎರಡು ಗಂಟೆಗೆ ಕ್ಲೋಸ್ ಆಗುತ್ತೆ ಅಂತ ಅಲ್ಲಿ ಹೇಳ್ತಾಯಿದ್ರು, ಹಾಗಾಗಿ ಹೋಗ್ತಾ ಇದ್ದೀವಿ. ಆಮೇಲೆ ಬಂದಿರೋರೆಲ್ಲ ಫಸ್ಟು ಪ್ರಸಾದ ಮಾಡೋಕ್ಕೆ ಹೋಗ್ತಾಯಿದ್ರು. ಫಸ್ಟು ದೇವಸ್ಥ ಇದು ಪ್ರಸಾದದ ರೂಮು ದೇವಸ್ಥಾನದ ಹಿಂಭಾಗ ಬರುತ್ತೆ ಸ್ನೇಹಿತರೆ. ಹೋಗ್ತಾ ಇದ್ವಿ, ಜನಗಳೆಲ್ಲ ಹೋಗ್ತಾಯಿದ್ರು. ಆಮೇಲೆ ಕಾಲು ಬೇರೆ ತುಂಬ ಸುಡ್ತಾಯಿದ್ವು, ಚಪ್ಪಲಿ ಎಲ್ಲ ಹೊರಗಡೆ ಬಿಟ್ಬಿಟ್ಟು ಬಿಟ್ಟು ಬಂದಿದ್ವಿ. ಇದೇ ನೋಡಿ ಸ್ನೇಹಿತರೆ ರೂಮು ಭಾಳ ದೊಡ್ಡದಿತ್ತು. ಒಳಗಡೆ ಹೋಗ್ತಾ ಇದ್ದೀವಿ. ಜನಗಳೆಲ್ಲ ಊಟಕ್ಕೆ ಕೂತಿದ್ರು ಅರ್ಧ ಜನ. ನಾವು ಬೇಗ ಬೇಗ ಹೋಗಿ ಕೂತ್ಕೊಂಡ್ವಿ ಸ್ನೇಹಿತರೆ. ನಮ್ಮಮ್ಮ ಮತ್ತು ನಮ್ಮ ತಮ್ಮನ ಹೆಂಡ್ತಿಗೆಲ್ಲ ಸೈಡಲ್ಲಿ ಚೇರ್ಗಳಿದ್ದು ಸ್ನೇಹಿತರೆ, ಕಲ್ಲಿನವು. ವಯಸ್ಸಾದವರಿಗೆಲ್ಲ ಅಲ್ಲಿ ಅಲ್ಲಿ ಕೂರಿಸಿ ಕೊಡ್ತಾಯಿದ್ರು ಊಟಕ್ಕೆ. ನಮ್ಮಮ್ಮಂಗೆ ಕಾಲು ನೋವು ಇರೋದ್ರಿಂದ ನಮ್ಮಮ್ಮ ಅಲ್ಲಿ ನಮ್ಮ ತಮ್ಮನ ಹೆಂಡ್ತಿ ಕರ್ಕೊಂಡೋಗಿ ಅಲ್ಲಿ ಕೂರಿಸ್ಕೊಂಡಿದ್ರು ಊಟಕ್ಕೆ. ನಾವು ಇಲ್ಲಿ ನಮ್ಮ ಬ್ರದರು, ನಮ್ಮ ಅಕ್ಕ, ನನ್ನ ಅಳಿಯ, ನನ್ನ ಮಗ, ನಾವು ಇಲ್ಲಿ ಕೂತ್ಕೊಂಡ್ವಿ, ಕೆಳಗಡೆ ಕೂತ್ಕೊಂಡ್ವಿ ಸ್ನೇಹಿತರೆ. ಯಾರ್ಯಾರೆಲ್ಲ ಶೃಂಗೇರಿಲಿ ಪ್ರಸಾದ ಊಟ ಮಾಡಿದ್ದೀರಿ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ನಮಗೆ ಬೇರೆ ಹೊಟ್ಟೆ ಭಾಳ ಹಸುವಾಗ್ಬಿಟ್ಟಿತ್ತು ಸ್ನೇಹಿತರೆ. ಬೆಳಿಗ್ಗೆ ಒಂಬತ್ತು ಗಂಟೇಲಿ ತಿಂಡಿ ಮಾಡಿದ್ವಿ. ನೋಡಿ ನಮ್ಮ ಬ್ರದರು, ನನ್ನ ಮಗ, ನಮ್ಮ ಅಕ್ಕ ಎಲ್ಲ ಕೆಳಗಡೆ ಕೂತ್ಕೊಂಡಿದ್ವಿ. ಫಸ್ಟಿಗೆ ಅನ್ನದ್ದು ಪಾಯಸ ಹಾಕಿದ್ರು. ಅನ್ನ ಕಡಲೆಬೇಳೆ ಪಾಯಸ ತುಂಬ ಚೆನ್ನಾಗಿತ್ತು. ಆಮೇಲೆ ತಿಳಿಸಾರು ಅನ್ನ ಹಾಕಿದ್ರು ಸ್ನೇಹಿತರೆ. ತಿಳಿಸಾರು ಅನ್ನ ಅಂತೂ ಭಾಳ ಚೆನ್ನಾಗಿತ್ತು. ನಂತರ ಗಟ್ಟಿ ಸಾರು ಅನ್ನ ಹಾಕಿದ್ರು ಸ್ನೇಹಿತರೆ. ನಾನು ಗಟ್ಟಿ ಸಾರೇನು ಹಾಕಿಸ್ಕೊಳ್ಲಿಲ್ಲ, ಮಜ್ಜಿಗೆ ಹಾಕಿದ್ರು. ಮಜ್ಜಿಗೆ ಹಾಕ್ಸ್ಕೊಂಡು ಸ್ವಲ್ಪ ಊಟ ಮಾಡಿದ್ವಿ. ಮಜ್ಜಿಗೆ ಸ್ವಲ್ಪ ಹಾಕಿದ್ರು ಅಷ್ಟೇ. ಆಮೇಲೆ ಹೊರಗಡೆ ಬಂದ್ವಿ ಸ್ನೇಹಿತರೆ. ಬರೀ ಕಾಲಲ್ಲಿ ಕಾಲು ಸುಡ್ತಾ ಇದ್ವು, ಓಡೋಡು ಓಡೋಡಿ ಬಂದ್ವಿ.
ಆಮೇಲೆ ದೇವಸ್ಥಾನದೊಳಗಡೆ ಬಿಡಲಿಲ್ಲ ಸ್ನೇಹಿತರೆ. ಅಲ್ಲಿ ದರ್ಶನಕ್ಕೆ ಹೋದ್ವಿ, ಬಟ್ ಫೋಟೋ ವೀಡಿಯೋಸ್ ಏನು ತೆಗಿಯಂಗಿರಲಿಲ್ಲ, ಅಲ್ಲಿ ಅಲೋ ಇರಲಿಲ್ಲ. ಹೊರಗಡೆನೆ ಬೋರ್ಡ್ ಹಾಕಿದ್ರು, ಹಾಗಾಗಿ ಒಳಗಡೆ ತೋರ್ಸೋಕ್ಕಾಗಲಿಲ್ಲ, ದೇವಿ ದರ್ಶನ ಮಾಡ್ಸೋಕ್ಕಾಗಲಿಲ್ಲ. ಕ್ಷಮಿಸಿ ಸ್ನೇಹಿತರೆ. ನಾವು ನೋಡಿಕೊಂಡು ಹೊರ ಬಂದ್ವಿ. ಆಮೇಲೆ ಅಲ್ಲೇ ಪಕ್ಕದಲ್ಲಿ ಶಾಮಿಯಾನ ಹಾಕಿದ್ರು. ಪಕ್ಕದಲ್ಲಿ ಏನೋ ಜನಗಳೆಲ್ಲ ಇಸ್ಕೊಂಡು ಬರಿತಾ ಇದ್ರು ಸ್ನೇಹಿತರೆ. ಆಮೇಲೆ ನಮ್ಮ ಬ್ರದರ್ಗೆ ಹೇಳಿದ್ವಿ, ಏನೋ ಬರೀತಿದ್ದಾರೆ ನೋಡ್ಕೊಂಬಾ ಅಂತ. ಹೋದ್ವಿ ಸ್ನೇಹಿತರೆ, ನಮ್ಮ ಬ್ರದರ್ ಕೇಳ್ಕೊಂಬಂದರು. ಅಲ್ಲೇನೋ ಒಂದು ಶೀಟ್ ಕೊಡ್ತಾರೆ, ರಾಮ ಶಿವ ಅಂತ ಬರಿಬೇಕಂತೆ, ಒಳ್ಳೇದಾಗುತ್ತಂತೆ ಅಂತ ಹೇಳಿದ್ರಂತೆ. ಆಮೇಲೆ ನಮ್ಮ ಬ್ರದರು ಎರಡು ಇಸ್ಕೊಂಬಂದಿದ್ರು. ನನ್ನ ಅಳಿಯ, ನಮ್ಮ ತಮ್ಮನ ಹೆಂಡ್ತಿ ಬರೆದ್ರು. ನನ್ನ ಮಗನೂ ಬರೆದಿದ್ದಾನೆ, ತೋರಿಸಿಲ್ಲ ಅಷ್ಟೇ, ಅವನು ಇಷ್ಟಪಡಲ್ಲ ಹಂಗಾಗಿ. ನನ್ನ ಅಳಿಯ ಎಷ್ಟು ಚೆನ್ನಾಗಿ ಬರೆದಿದ್ದಾನೆ ಅಂದರೆ ದುಂಡುಗೆ ಚೆನ್ನಾಗಿ ಬರ್ದ ಸ್ನೇಹಿತರೆ. ಅಲ್ಲಿ ಬಂದಿರೋರೆಲ್ಲ ಬರಿತಾ ಇದ್ದರು, ಮಕ್ಳ ಕೈಲಿ ಬರೆಸ್ತಾ ಇದ್ದರು. ಯಾಕಂದರೆ ಎಕ್ಸಾಮ್ ಬೇರೆ ಇದಾವಲ್ಲ ಇವಾಗ, ಬರೆದ್ರೆ ಚೆನ್ನಾಗಿ ಒಳ್ಳೇದಾಗುತ್ತೆ ಅಂತ ಹೇಳಿದರು. ನಂತರ ಅವು ಬರ್ಕೊಟ್ಟವು ಶೀಟ್ಗಳೆಲ್ಲ ಒಂದು ಬಾಕ್ಸಿಗೆ ಹಾಕ್ಸ್ಕೊಂಡಿದ್ರು. ಅದು ಆಮೇಲೆ ಲಾಸ್ಟಲ್ಲಿ ಎಲ್ಲ ಲಾಟ್ರಿ ಹಿಂಗೆ ಎತ್ತುತ್ತಾರಂತೆ ಸ್ನೇಹಿತರೆ. ಅದರಲ್ಲಿ ಬಂದವರಿಗೆ ಬಹುಮಾನ ಕೊಡ್ತೀವಿ, ನಿಮ್ಮ ಫೋನ್ ನಂಬರ್ ಹಾಕಿ ಅಂತ ಹೇಳಿದ್ರಂತೆ. ಇವರು ಹಾಕಿದ್ರು ನೋಡಿ ಸ್ನೇಹಿತರೆ, ಇದೇ ಶೀಟು ಹರಿನಾಮಾಮೃತ ಅಂತೆ, ಚೆನ್ನಾಗಿತ್ತು. ರಾಮ ರಾಮ ಅಂತ ಒಂದು ಸೈಡ್ ಬರಿಬೇಕಿತ್ತು, ಇನ್ನೊಂದು ಸೈಡು ಶಿವ ಅಂತ ಬರಿಬೇಕಿತ್ತು. ಇವನು ನನ್ನ ಅಳಿಯ ಈಗ ರಾಮ ಅಂತ ಬರಿತಾ ಇದ್ದಾನೆ. ಇವೆಲ್ಲ ಬರೆಯೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಆಯಿತು. ಈಗ ಎಕ್ಸಾಮ್ ಬರಿತಾ ಇದ್ದಾನೆ. ಈಗ ಮೂರನೇದಿದೆ. ನೀವು ರಜೆ ಕೊಟ್ಟಿತ್ತಲ್ಲ, ಸಂಡೇ ಬಂದಿದ್ವಿ. ನೋಡಿರಿ ಎಷ್ಟು ದುಂಡು ಬರೀತಾನೆ ಅಂದರೆ ಇವನೇನು ಅಷ್ಟು ಬರೀಲಿಲ್ಲ, ಅರ್ಧ ನಮ್ಮ ಬ್ರದರ್ ಬರೆದ್ರು, ಸ್ವಲ್ಪ ಬರೆದು ಹಾಗೆ ನನ್ನ ಕೈಲಾಗಲ್ಲ ಅಂತ ವಾಪಸ್ ಕೊಟ್ಟರು. ಚೆನ್ನಾಗಿತ್ತು ಸ್ನೇಹಿತರೆ, ಒಂಥರ ಏನೋ ಬೇಜಾರೆಲ್ಲ ಕಳೀತು. ಶೃಂಗೇರಿಗೆ ಬಂದಮೇಲಂತೂ ತುಂಬ ಒಂಥರ ಸಮಾಧಾನ ಆಯಿತು. ಯಾಕೆ ಆಮೇಲೆ ಬಿಸಿಲು ತುಂಬ ಇತ್ತು ಅಷ್ಟೇ ಬಿಟ್ಟರೆ ಒಂಥರ ಏನೋ ದೇವಸ್ಥಾನಗಳಿಗೆ ಬಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಏನೋ ಅನಿಸುತ್ತೆ ಅಲ್ವಾ ಸ್ನೇಹಿತರೆ. ಅದರಲ್ಲೂ ಶೃಂಗೇರಿಲಿ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಶೃಂಗೇರಿಗೆ ನಾವು ಬರ್ತಾನೆ ಇರ್ತೀವಿ ಅವಾಗವಾಗ. ನೋಡಿ ಸ್ನೇಹಿತರೆ ಹೆಂಗೆ ಬರ್ತಿದ್ದಾನೆ. ಆಮೇಲೆ ಇವ್ರನ್ನ ಬಿಟ್ಟು ನಾವು ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇತ್ತಲ್ಲ, ಅಲ್ಲಿಗೆ ಹೋದ್ವಿ.
ಇವ್ರು ಇನ್ನೂ ಬರಿತಾ ಇದ್ದರು ಕೂತ್ಕೊಂಡು. ನಾನು ನನ್ನ ಮಗ ಆ ಕಡೆ ಪಕ್ಕದಲ್ಲಿ ದೇವಸ್ಥಾನಕ್ಕೆ ಒಳಗಡೆ ಹೋಗೋಣ ಅಂತಂದು ಹೋದ್ವಿ. ಅಲ್ಲೂ ವೀಡಿಯೋ ಫೋಟೋ ತೆಗಿಯಂಗಿರಲಿಲ್ಲ ಪಕ್ಕದಲ್ಲಿ, ಅಲ್ಲಿ ಹೋಗಿ ಬಂದ್ವಿ. ಅಷ್ಟರಲ್ಲಿ ಇವ್ರದ್ದು ಬರೆಯೋದಾಗಿತ್ತು. ನೋಡಿ ಸ್ನೇಹಿತರೆ, ಇದೊಂದು ಇದು ಇನ್ನೊಂದು ದೇವಸ್ಥಾನ ಪಕ್ಕದಲ್ಲಿರೋದು. ಒಳಗಡೆ ಹೋದ್ರಂತೂ ಫುಲ್ ಭಾಳ ತಣ್ಣಗಿತ್ತು ದೇವಸ್ಥಾನ. ನೋಡಿ, ಈಗ ನಮ್ಮ ಬ್ರದರು ಬರಿತಾ ಇದ್ದಾರೆ. ನನ್ನ ಅಳಿಯಂದು ಅಷ್ಟು ಅವರೇ ಬರೆದು ಮುಗಿಸಿದ್ರು. ಆಮೇಲೆ ನನ್ನ ಮಗ ನಂದೊಂದೆರಡು ಫೋಟೋ ತೆಗೆದ್ರು. ಆಮೇಲೆ ನಂತರ ಅಲ್ಲಿ ಪಕ್ಕದಲ್ಲಿ ನದಿ ಇತ್ತಲ್ಲ ಸ್ನೇಹಿತರೆ, ಅಲ್ಲಿಗೆ ಹೋದ್ವಿ. ಅಲ್ಲೇನು ಭಾಳ ನೀರು ಇರಲಿಲ್ಲ, ಸ್ವಲ್ಪ ಇತ್ತು. ಅಲ್ಲಿ ಮೀನುಗಳಿಗೆ ಖಾರ ಇದು ಮಂಡಕ್ಕಿ ಒಯ್ದಿದ್ವಿ ಸ್ನೇಹಿತರೆ. ಮಂಡಕ್ಕಿ ಹಾಕೋಣ ಅಂತ ಒಯ್ದಿದ್ವಿ. ನೋಡಿ ಸ್ನೇಹಿತರೆ, ಇದೇ ನದಿ ಪಕ್ಕದಲ್ಲಿ ಇರೋದು. ನೀರು ಇದು ಅಷ್ಟೇನು ಕಮ್ಮಿ ಇರಲಿಲ್ಲ, ಭಾಳನೇ ಇದ್ವು. ಮಂಡಕ್ಕಿ ತಗೊಂಡು ಹೋಗ್ತಾ ಇದ್ವಿ. ಜನಗಳೆಲ್ಲ ಅಲ್ಲಿ ಮಂಡಕ್ಕಿ ಹಾಕ್ತಾಯಿದ್ರು. ಮೊದಲೆಲ್ಲ ಅದು ಗೇಟ್ ಇರಲಿಲ್ಲ ಸ್ನೇಹಿತರೆ, ಈಗ ಹೊಸ್ದಾಗಿ ಮಾಡಿದ್ದಾರೆ ಗೇಟು. ಕೆಳಗಡೆ ನೀರಲ್ಲಿ ಇಳಿಯೋಕ್ಕೆ ಬಿಡಲ್ಲ, ಫುಲ್ ಎಲ್ಲ ಗೇಟ್ ಹಾಕ್ಬಿಟ್ಟಿದ್ದಾರೆ ಇವಾಗ. ಮೊದಲೆಲ್ಲ ಕೆಳಗೆಲ್ಲ ಇಳಿಬೋದಿತ್ತು ನೀರಲ್ಲಿ, ಈಗ ಆ ಥರ ಮಾಡಿಬಿಟ್ಟಿದ್ದಾರೆ. ನೀರಲ್ಲಿ ಇಳಿಯೋಕ್ಕೆ ಜಾಗನೇ ಇರಲಿಲ್ಲ ಅಲ್ಲಿ. ಅಲ್ಲೇ ಗೇಟ್ ಹತ್ರನೇ ನಿಂತ್ಕೊಂಡು ಮೀನುಗಳಿಗೆ ಮಂಡಕ್ಕಿ ಹಾಕಿದ್ವಿ ಸ್ನೇಹಿತರೆ. ಚೆನ್ನಾಗಿದ್ದು ಮೀನುಗಳು, ಬರೀ ಮಂಡಕ್ಕಿ ತಿಂದು ತಿಂದು ಅವು ಸಾಕಾಗ್ಬಿಟ್ಟಿದ್ವು. ನೋಡಿ ಸ್ನೇಹಿತರೆ, ಹೆಂಗೆ ತಿಂತವೆ, ಭಾಳ ಇದ್ವು ಮೀನುಗಳು. ಅಲ್ಲೇದು ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟ್ ಇನ್ನೊಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇವತ್ತಿನ ಈ ವ್ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದಗಳು.